ಇವತ್ತು ನಾನು ಬೆಂಡೆಕಾಯಿಯಿಂದ ಒಂದು ಸಿಂಪಲ್ ಮನೆಮದ್ದು ಮಾಡೋದು ಹೇಗೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಹಾಗೆಯೇ ಯಾವ್ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಇದು ಸಹಾಯ ಆಗುತ್ತೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆಯೇ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ಬೆಂಡೆಕಾಯಿಯಿಂದ ಮಾಡುವಂತಹ ಸಿಂಪಲ್ ಮನೆಮದ್ದು ಯಾವುದು ಅಂತ ಹೇಳಿದ್ರೆ ಬೆಂಡೆಕಾಯಿ ನೆನೆಸಿದ ನೀರು. ಬೆಂಡೆಕಾಯಿಯನ್ನ ನೆನೆಸಿ ಆ ನೀರನ್ನು ಕುಡಿಯೋದ್ರಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟೆಲ್ಲ ರೀತಿಯಲ್ಲಿ ಇದು ಸಹಾಯ ಆಗುತ್ತೆ ಗೊತ್ತಾ? ಮೊದಲನೇದಾಗಿ ಇದರ ಬೆನಿಫಿಟ್ ಹೇಳೋದಂತ ಹೇಳಿದ್ರೆ, ರಕ್ತಹೀನತೆ ಸಮಸ್ಯೆ ಇದ್ರೆ ಅಂಥವರಿಗೆ ತುಂಬಾನೇ ಒಳ್ಳೆಯದು ಅಂತಲೇ ಹೇಳಬಹುದು. ನಮ್ಮ ದೇಹದಲ್ಲಿ ಕೆಂಪು ರಕ್ತ ಕಣವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ ಈ ಬೆಂಡೆ ನೆನೆಸಿದ ನೀರು. ಹಾಗೆಯೇ ದೇಹದಲ್ಲಿ ಏನಾದರೂ ಹಿಮೋಗ್ಲೋಬಿನ್ ಕೊರತೆ ಆಗಿದ್ರೆ ಅದನ್ನು ಸರಿಪಡಿಸೋದಕ್ಕೆ ಕೂಡ ಇದು ತುಂಬಾನೇ ಸಹಾಯ ಆಗುತ್ತೆ. ಇನ್ನು ಈ ಬೆಂಡೆಕಾಯಿಯಲ್ಲಿ ಬ್ಯಾಕ್ಟೀರಿಯಾ ವಿರೋಧಿ ಗುಣ ಇರುತ್ತೆ. ಹಾಗಾಗಿ ನಮಗೆ ಗಂಟಲಲ್ಲಿ ಏನಾದರೂ ಕಿರಿಕಿರಿ ಆಗಿದ್ರೆ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದ್ರೆ, ಕೆಲವು ಸರಿ ಗಂಟ್ಲು ತುಂಬಾ ಊತ ಎಲ್ಲ ಬಂದಿರುತ್ತೆ ಅಲ್ವಾ, ಇವುಗಳನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ನಾವು ಈ ಬೆಂಡೆಕಾಯಿ ನೆನೆಸಿದ ನೀರನ್ನ ಕೂಡ ಕುಡಿಬಹುದು. ಇನ್ನೊಂದು ತುಂಬಾನೇ ಮುಖ್ಯವಾದ ಬೆನಿಫಿಟ್ ಈ ಬೆಂಡೆಕಾಯಿ ನೆನೆಸಿದ ನೀರು ಕುಡಿಯೋದ್ರಿಂದ ಆಗುವಂತದ್ದು ಅಂತ ಹೇಳಿದ್ರೆ, ಡಯಾಬಿಟಿಕ್ ಪೇಷಂಟ್ಸ್ಗೆ ತುಂಬಾನೇ ಒಂದು ಬೆಸ್ಟ್ ಮನೆಮದ್ದು ಅಂತ ಹೇಳ್ಬಹುದಿದು. ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಒಂದು ಪರಿಣಾಮಕಾರಿ ಮನೆಮದ್ದು, ಹಾಗೇನೆ ಅತಿ ಸುಲಭವಾಗಿ ಮಾಡ್ಕೊಳ್ಬಹುದಾದಂತಹ ಒಂದು ಮನೆಮದ್ದಿದು. ಇನ್ನು ತುಂಬಾ ಅಜೀರ್ಣ ಸಮಸ್ಯೆ ಎಲ್ಲ ಇದ್ರೆ, ಲೂಸ್ ಮೋಷನ್ ತರ ಎಲ್ಲ ಆಗ್ತಾ ಇದ್ರೆ ಕೂಡ ನಾವು ಈ ರೀತಿ ಬೆಂಡೆಕಾಯಿಯನ್ನ ನೀರಲ್ಲಿ ನೆನೆಸಿ ಕುಡಿಬಹುದು. ತುಂಬಾ ಬೇದಿ ಎಲ್ಲ ಆಗ್ತಾ ಇದ್ದಾಗ, ಅಂದ್ರೆ ಲೂಸ್ ಮೋಷನ್ ಎಲ್ಲ ಆಗ್ತಾ ಇದ್ದಾಗ ದೇಹದಲ್ಲಿ ಡಿಹೈಡ್ರೇಷನ್ ತುಂಬಾ ಬೇಗನೆ ಆಗತ್ತಲ್ವಾ. ಸೊ ದೇಹದಲ್ಲಿ ನಿರ್ಜಲೀಕರಣ ಆಗ್ಬಾರ್ದು ಅಂತಾದ್ರೆ ನಾವು ಈ ನೀರನ್ನ ಕುಡಿಯೋದು ತುಂಬಾನೇ ಸಹಾಯ ಆಗುತ್ತೆ. ಇನ್ನು ನಮ್ಮ ದೇಹದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ನ ಕರಗಿಸುವಂತಹ ಶಕ್ತಿ ಕೂಡ ಇದರಲ್ಲಿ ಇದೆ. ನಾವು ಜಸ್ಟ್ ಒಂದು ಲೋಟ ಆಗುವಷ್ಟು ಈ ನೀರನ್ನ ಕುಡಿದ್ರೆ ಕೂಡ ಸಾಕಾಗುತ್ತೆ. ಇನ್ನು ಯಾರಿಗೆ ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಸಮಸ್ಯೆ ಇರುತ್ತೆ, ಹಾಗೇನೆ ಜೀರ್ಣಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಗಳು, ಗ್ಯಾಸ್ಟ್ರಿಕ್ ಆಸಿಡಿಟಿ ಸಮಸ್ಯೆ ಎಲ್ಲ ಕಾಡ್ತಾ ಇರುತ್ತೆ, ಅಂಥವ್ರಿಗೆ ಕೂಡ ಒಂದು ಬೆಸ್ಟ್ ಮನೆಮದ್ದು ಅಂತಾನೆ ಹೇಳ್ಬಹುದಿದು. ಹಾಗೇನೆ ಕರುಳಿನ ಹುಣ್ಣು ಎಲ್ಲ ಆಗುತ್ತಲ್ಲ, ಅಂಥವರಿಗೆ ಕೂಡ ತುಂಬಾನೇ ಒಳ್ಳೇದು. ಕರುಳಲ್ಲಿ ಎಲ್ಲ ಹುಣ್ಣು ಆಗ್ಬಾರ್ದಂತಾದ್ರೆ ಕೂಡ ನಾವು ಇದನ್ನ ಬಳಸಬಹುದು. ಇನ್ನು ರಕ್ತ ಶುದ್ಧಿಯಲ್ಲಿ ಕೂಡ ಇದು ಮಹತ್ವದ ಪಾತ್ರ ವಹಿಸುತ್ತೆ ಅಂತಲೇ ಹೇಳಬಹುದು. ಈ ಬೆಂಡೆಕಾಯಿ ನೆನೆಸಿದ ನೀರನ್ನು ನಾವು ಕುಡಿಯೋದ್ರಿಂದ ದೇಹದಲ್ಲಿ ಬ್ಲಡ್ ಪ್ಯೂರಿಫಿಕೇಶನ್ಗೆ ತುಂಬಾನೇ ಸಹಾಯ ಆಗುತ್ತೆ. ಹಾಗಾಗಿ ನಮ್ಮ ಚರ್ಮದ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದು. ಇವಾಗ ಇದನ್ನ ಯಾವ ರೀತಿ ನಾವು ಮನೆಮದ್ದಾಗಿ ರೆಡಿ ಮಾಡ್ಕೊಳ್ಬಹುದು ಅಂತ ನೋಡೋಣ. ಫಸ್ಟಿಗೆ ನಾನು ಎರಡು ಬೆಂಡೆಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ನೀಟಾಗಿ ತೊಳೆದು ಕಟ್ ಮಾಡಿ ಇಟ್ಕೊಳ್ಬೇಕು. ಇದಕ್ಕೆ ಒಂದು ಲೋಟ ಆಗೋಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಈ ರೀತಿ ಬೆಂಡೆಕಾಯಿಯನ್ನು ಕಟ್ ಮಾಡಿ ಆ ಲೋಟಕ್ಕೆ ನೀರು ಹಾಕಿ ಅದನ್ನು ನೆನೆಸಿ ಮುಚ್ಚಿ ಇಡಬಹುದು. ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಇದನ್ನು ಕುಡಿಬಹುದು. ನಾವು ವಾರದಲ್ಲಿ ಎರಡು ಮೂರು ಸಾರಿ ಕುಡಿದ್ರೆ ಕೂಡ ಸಾಕಾಗತ್ತೆ. ಡಯಾಬಿಟಿಕ್ ಪೇಷಂಟ್ಸ್ ಅಂತಾದ್ರೆ ಪ್ರತಿದಿನ ಕೂಡ ಕುಡಿಬಹುದು. ನೋಡಿದ್ರಲ್ಲ, ಬೆಂಡೆಕಾಯಿಯನ್ನ ನೀರಲ್ಲಿ ನೆನೆಸಿ ಆ ನೀರನ್ನ ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಏನೇನು ಸಹಾಯ ಆಗುತ್ತೆ, ಏನೇನು ಪ್ರಯೋಜನಗಳು ಇವೆ ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.